ಎಲ್ಲರಿಗೂ ನಮಸ್ಕಾರ. ಕುಸುಮಾ ಪ್ರದೀಪ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಇದು ನಮ್ಮ ಮುಳ್ಳೂರಿನ ಕಾಳಮ್ಮನ ಕೊಂಡದ ಜಾತ್ರೆ ವಿಡಿಯೋಸ್. ನಿನ್ನೆ ತಾನೇ ಜಾತ್ರೆ ಮುಗಿದಿದೆ. ತುಂಬ ವಿಜೃಂಭಣೆಯಿಂದ ಶಾಂತ ರೀತಿಯಲ್ಲಿ ಯಾವುದೇ ರೀತಿಯ ಗಲಾಟೆಗಳಿಲ್ಲದೆ ತುಂಬ ಚೆನ್ನಾಗಿ ನಡೀತು. ಇದು ದೇವಸ್ಥಾನದ ಹತ್ರ ಅಕ್ಕಪಕ್ಕ ತಿಂಡಿ ಅಂಗಡಿಗಳು ಮತ್ತು ಏನು ಶಾಪ್ಸ್ ಎಲ್ಲ ಇಟ್ಟಿದ್ರು. ಜಾತ್ರೆಗೆ ಕಳೆ ಬರೋದೇ ಆ ಥರ ಅಂಗಡಿಗಳಿಂದ. ಇದು ದೇವಸ್ಥಾನಕ್ಕೆ ಕೊಂಡ ಹಾಕೋಕ್ಕೆ ರೆಡಿ ಮಾಡ್ತಾ ಇರೋದು. ಆಲ್ರೆಡಿ ಕೊಂಡ ರೆಡಿಯಾಗಿದೆ, ಹೊಗೆ ಬರ್ತಾ ಇದೆ ನೋಡಿ. ಆಲ್ರೆಡಿ ದೇವ್ರ ತರಕ್ಕೆ ಹೊಳೆ ಹತ್ರ ಹೋಗಿದ್ದಾರೆ. ಆ ದೇವರು ಬರೋಷ್ಟರಲ್ಲಿ ಇಲ್ಲಿ ಕೊಂಡ ಹಾಕಿ ರೆಡಿ ಮಾಡಿರ್ತಾರೆ. ಈ ವರ್ಷ ವಿಶೇಷತೆ ಏನಂದರೆ ಈ ಥರ ಗೊಂಬೆಗಳು ಕರೆಸಿರೋದು. ಈ ಥರ ಗೊಂಬೆಗಳನ್ನೆಲ್ಲ ನಾವು ಮೈಸೂರು ಅರಮನೆ ದಸರಾ ಟೈಮ್ಗೆಲ್ಲ ನೋಡ್ತಿದ್ವಿ. ಇವಾಗ ನಮ್ಮೂರಿಗೆ ಕರೆಸಿದ್ದಾರೆ. ಹುಡುಗರುಗಳಿಗಂತೂ ತುಂಬ ಖುಷಿನೋ ಖುಷಿ. ಆ ಗೊಂಬೆಗಳ ಹತ್ರನೇ ಇದ್ದು ತುಂಬ ಕುಣಿದಾಡ್ತಾ ಇದ್ದವು. ಆ ಗೊಂಬೆಗಳ ಜೊತೆಗೆ ಇವೂ ಕೂಡ ಕುಣಿತಾ ಇದ್ದವು. ತುಂಬ ಜಾತ್ರೆಯಲ್ಲಿ ಕ್ರೌಡ್ ಇದ್ದಿದ್ದರಿಂದ ಎಷ್ಟು ಸಾಧ್ಯ ಅಷ್ಟು ವೀಡಿಯೋಸ್ನ ಕವರ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಆಲ್ರೆಡಿ ದೇವರು ದೇವಸ್ಥಾನದ ಹತ್ರ ಬಂತು, ಬರ್ತಾ ಇದೆ. ಎಲ್ಲರೂ ಜಾಗ ಬಿಡಿಸ್ತಾ ಇದ್ದಾರೆ. ಜನಗಳು ಮರದ ಮೇಲೆ, ಎಲ್ಲ ಮನೆಗಳ ಮೇಲೆ, ಮರದ ಮೇಲೆ, ದೇವಸ್ಥಾನದ ಮೇಲೆ ಎಲ್ಲರೂ ಹತ್ಬಿಟ್ಟಿದ್ರು. ಇದನ್ನು ತಾರಸಿ ಮೇಲಿಂದ ನಿಂತ್ಕೊಂಡು ಎಷ್ಟು ಸಾಧ್ಯ ಅಷ್ಟು ಝೂಮಲ್ಲಿ ವಿಡಿಯೋ ಮಾಡಿಸ್ತೀನಿ. ಇದು ನಾನು ಮಾಡಿದಿರೋದಲ್ಲ, ಯಾಕಂದರೆ ಅಲ್ಲಿ ಕ್ರೌಡಲ್ಲಿ ಆಗಲ್ಲ ಮಾಡ್ಕೊಳ್ಳೋಕ್ಕೆ. ನನ್ನ ಮಗ ಮಾಡಿರೋದು.
ಅಲ್ಲಿ ನಾವು ಕಾಣಲ್ಲ ಬಿಡುಲ, ಡ್ರೋನ್ ಬುಕ್ ತೆಗಿಬೇಕು ಇವೆಲ್ಲನೂ. ಈ ಸತ್ತುಗಳೇ ಮರ ಆಯ್ತವ, ಕೊಂಡ ಯಾವ್ದೇ ಕಾಣಲ್ಲ ಅಲ್ಲಿ.
ಲಾ ಹಿಡ್ಕೊಳ್ಳ, ಇಲ್ಲ ಲಾ ದೀಪ ಹಿಡ್ಕ ಮಾಡುವ.
Thank you for watching.